ಹೂಸಂತೆಯ ಒಳಗೆ ನಲ್ಮೆಯ ಸವಿನುಡಿಗೆ ಕಾದೆಹನು ದೊರೆಸಾನಿ ನಿಯನ ಕರೆಗೆ. ರಾಧೆ ಶ್ಯಾಮನಾಗೆ ಇವರ ಪ್ರೀತಿ ಹೀಗೆ, ಗೋಕುಲವೇ ಮೌನದಲ್ಲಿ ಮಾತಾಗುವ ಹಾಗೆ. ಆ ಚಿಟ್ಟ ಪುಟ್ಟ ಹಣತೆಯಲ್ಲಿ ಬೆಳಕಗೂಡಿದೆ, ಆ ಬೆಳಕು ಕಿಂಡಿಯಲ್ಲಿ ಅವನ ನಗುವ ಸಾಲಿದೆ. ಅವಳ ಗೆಜ್ಜೆಯಲ್ಲೂ ಅವನ ಉಸಿರ ಹಾಡಿದೆ, ಆ ಗೆಜ್ಜೆನಾದದಲ್ಲೂ ಇವಳದಷ್ಟೇ ಪಾಲಿದೆ. Urmila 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 Urmila.
ನನಗೆ ತಲೆ ಕೆಟ್ಟು ನಿನಗೇನಾರು ಮಾಡೋಕ್ಕೂ ಮುಂಚೆ ಮೊದ್ಲಿನಿಂದ ರೈಟ್ ಹೇಳು. ನಾನಾಗೆ ಜೈಲರ್ ಹೇಳ್ದಾಗೆ ನೀನ್ ತಂದಿರೋ ಊಟನ ತಿಪ್ಪೆಗೆ ಬಿಸಾಕು.
ಮಿಸ್ಟರ್ ಸಾಮ್ರಾಟ್ ಅವ್ರೆ, ಇವತ್ತು ಲಕ್ಷಾಂತರ ಜನರು ಒಂದ್ ಹೊತ್ತು ಊಟ ಸಿಗದೆ ಸಾಯ್ತಿದ್ದಾರೆ. ಇಡೀ ಅನ್ನಕ್ಕೋಸ್ಕರ ಭಿಕ್ಷೆ ಬೇಡಿ ಬದುಕಿದ್ದಾರೆ. ಅಂತ ಅನ್ನಪೂರ್ಣೇಶ್ವರಿನ ತಿಪ್ಪೆಗ್ ಬಿಸಾಕು ಅಂತ ಇದ್ದೀರಲ್ಲ, ಇದೇನಾ ರಾಜದುರ್ಗದ ರಾಜೇಶ್ವರಿ ದೇವಿಯವ್ರ ಮಗನ್ ಕಲ್ಚರ್?
ಏ ಏ ಏ ನನ್ನ ತಾಯಿ ಎಕ್ಸಾಂಪಲ್ ತಗೊಂಡ್ ಮಾತಾಡ್ಬೇಡ ನೀನು.
ಅಯ್ಯೋ ದೇವ್ರೆ, ತಾಯಿನೇ ಮೊದಲ ಗುರು ಅಂತ ಎಲ್ರೂ ಹೇಳುವಾಗ ಆ ತಾಯಿ ಗುಣ ಕಿಂಚಿತ್ತಾದ್ರೂ ಮಕ್ಳಲ್ಲಿ ಬರ್ಬೇಕಲ್ವಾ? ಆದ್ರೆ ಅವ್ರ ಗುಣನೇ ನಿಮ್ಗಿಲ್ವಲ್ಲ ಸರ್. ಮನುಷ್ಯ ಮನುಷ್ಯನ್ಗೆ ಬೆಲೆ ಕೊಡದೆ ಹೋದ್ರೂ ಪರವಾಗಿಲ್ಲ, ಆದ್ರೆ ಭಾವನೆಗಳಿಗೆ ಬೆಲೆ ಕೊಡ್ಬೇಕು ಅಂತಾರೆ. ನಾನ್ ನಿಮ್ಗೋಸ್ಕರ ಊಟ ತಗೊಂಡ್ ಬಂದಿರುವಾಗ ಬಾಯಿಗೆ ಬಂದಾಗೆ ಅಹಂಕಾರದಲ್ಲಿ ಮಾತಾಡೋದು ತಪ್ಪಲ್ವಾ?
ತಪ್ಪ ಯಾವುದೇ? ಯಾವ ತಪ್ಪು? ನೋಡು, ನೀನಂದ್ರೆ ನನಗಿಷ್ಟ ಇಲ್ಲ ಅಂತದ್ರಲ್ಲಿ ನೀ ತಂದಿರೋ ಊಟ ನಾನ್ ತಿನ್ಬೇಕಾ? ಅಷ್ಟಕ್ಕೂ ನನಗ್ ಊಟ ತರಕ್ಕೆ ನೀನ್ ಯಾರೇ?
ಹೆಂಡ್ತಿ, ನಿಮ್ಮ ಹೆಂಡ್ತಿ.
ಏ ನಿಲ್ಸೆ, ನೀನ್ ಯಾವ ಸೀಮೆ ಹೆಂಡ್ತಿನೇ? ಆ ನನ್ನ ಹೆಂಡತಿ ಆಗೋದಕ್ಕೆ ನಿನ್ಗೆ ಯೋಗ್ಯತೆ ಇದೆಯಾ?
ಇದೇ ಸಾಮ್ರಾಟ್ ಅವ್ರೆ, ಅದಕ್ಕೆ ನೀವು ಎಲ್ರು ಸಾಕ್ಷಿಯಾಗಿ ನನಗ್ ತಾಳಿ ಕಟ್ಟಿದ್ದೀರಾ, ನಾನು ಕಟ್ಟಿಸ್ಕೊಂಡಿದ್ದೀನಿ.
ನೋಡಿ, ಸುಮ್ಮನೆ ಮಾತ್ಕೊಂಡು ಮಾತು ಬೆಳೆಸಿ ನನ್ನ ಜೊತೆ ಜಗಳ ಆಡಬೇಡಿ. ನನಗೆ ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ ಗೊತ್ತಿದೆ. ದಯವಿಟ್ಟು ನನಗೆ ನಿರಾಸೆ ಮಾಡದೆ ಊಟ ಮಾಡಿ.
ಏಯ್, ನಿನ್ನೆ ಲೂಸನೆ, ನಿನಗೆ ಒಂದ್ಸಲ ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ? ಸುಮ್ ಸುಮ್ನೆ ಯಾಕೆ ನನ್ ಬಿ ಪಿ ಎಲ್ಲ ರೈಸ್ ಮಾಡ್ತೀಯಾ? ಮೊದಲಿಂದ ತೊಲಗು.
ಸರಿ ಸಾಮ್ರಾಟ್ ಅವರೇ, ನೀವು ಹೇಳ್ದಾಗೇನೆ ನಾನು ಇಲ್ಲಿಂದ ಖಂಡಿತವಾಗ್ಲೂ ಹೋಗ್ತೀನಿ. ಆದರೆ ಅದಕ್ಕಿಂತ ಮುಂಚೆ ನಾನು ಕೇಳೋ ಕೆಲವು ಪ್ರಶ್ನೆಗಳಿಗೆ ನೀವು ಉತ್ತರಿಸ್ಬೇಕು. ಆಮೇಲೆ ನೋಡಿ, ಒಂದು ಕ್ಷಣನೂ ನಾನಿಲ್ಲಿರಲ್ಲ.
<laughs> ಏಯ್, ನೀನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋಕೆ ನಾನೇ ನಿನ್ ಸ್ಟೂಡೆಂಟ್ ಅಂತ ಅನ್ಕೊಂಡಿದ್ಯಾ? ಏಯ್, ರೈಟ್ ಹೇಳ ಇಲ್ಲಿಂದ.
ಸಾಮ್ರಾಟ್, ಯಾಕೆ ಕೂಗಾಡ್ತೀರಾ? ಈಕೆ ನಿಮ್ಮ ಹತ್ರ ಏನೋ ಹೇಳಕ್ ಬಂದಿದ್ದಾರೆ, ಕೆಲವು ವಿಚಾರಗಳಿಗೆ ಕ್ಲಾರಿಟಿ ತಗೊಳಕ್ ಬಂದಿದ್ದಾರೆ. ಕೋಆಪರೇಟ್ ಮಾಡಿ
ಜೈಲರ್ ಸರ್
ಪ್ಲೀಸ್. ನಾನು ಹೇಳೋ ಮಾತು ಕೇಳಿ ಸಾಮ್ರಾಟ್. ಈಕೆನ ನಿಮ್ಮ ಹೆಂಡತಿ ಅಂತ ನೋಡದಿದ್ರು ಪರವಾಗಿಲ್ಲ, ವಿಸಿಟರ್ ಅನ್ಕೊಳ್ಳಿ, ರಿಪೋರ್ಟರ್ ಅನ್ಕೊಳ್ಳಿ. ದಯವಿಟ್ಟು ಇವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ.
ಸರಿ, ನಿಂದ ಅದೇನ್ ಪ್ರಶ್ನೆಗಳಿದೆಯೋ ಹೊಗಳು.
ಇವತ್ತು ಮನೇಲೊಂದು ಇನ್ಸಿಡೆಂಟ್ ನಡೀತು. ಯಾವನೋ ಒಬ್ಬ ರೌಡಿ ಮನೆಗೆ ನುಗ್ಗಿ ಭಾವನ ಟಾರ್ಗೆಟ್ ಮಾಡಿ ಅವರನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟ. ಅವನು ಭಾವನ್ ಬಗ್ಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇದ್ದ. ಅಷ್ಟಕ್ಕೂ ಅವನಿಗೂ ಭಾವನ್ಗೂ ಏನ್ ಸಂಬಂಧ? ಅವನ್ ಯಾಕೆ ಭಾವನ ಕೊಲೆ ಮಾಡೋದಕ್ಕೆ ನೋಡ್ಬೇಕು?
ಇದಾ ನಿನ್ ಪ್ರಶ್ನೆ? ಇಂಥ ಸಿಲ್ಲಿ ಕ್ವಶನ್ಸ್ಗೆ ನಾನು ಉತ್ತರ ಕೊಡ್ಬೇಕಾ?
ಕೊಡ್ಬೇಕು, ಖಂಡಿತವಾಗ್ಲೂ ಕೊಡ್ಬೇಕು. ಯಾಕಂದ್ರೆ ಇವತ್ತು ಆ ಇನ್ಸಿಡೆಂಟ್ ನೋಡಿದ್ಮೇಲೆ ಭಾವ ತಪ್ಪು ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಅವನ ಟಾರ್ಗೆಟ್ ಭಾವನೆ ಯಾಕೆ? ನಿಮ್ಮ ಹೆಂಡತಿಯಾಗಿ ನನಗೊಂದು ವಿಷಯದಲ್ಲಿ ಕ್ಲಾರಿಟಿ ಬೇಕು. ನೀವೀಗ ಒಂದು ಕೊಲೆ ಕೇಸ್ ಮೇಲೆ ಜೈಲ್ ಸೇರಿದ್ದೀರಲ್ವಾ? ನಿಜವಾಗ್ಲೂ ನೀವು ಆ ಕೊಲೆ ಮಾಡಿದ್ದೀರಾ ಅಥವಾ ಯಾರನ್ನೋ ಬಚಾವ್ ಮಾಡೋದಕ್ಕೋಸ್ಕರ ನೀವು ಜೈಲ್ವಾಸ ಅನುಭವಿಸ್ತಾ ಇದ್ದೀರಾ? ಮಾತಾಡಿ ಸಾಮ್ರಾಟ್ ಅವರೇ, ಮಾತಾಡಿ, ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿ.
ನಂದಿನಿ, ಅಮ್ಮ ನಂದಿನಿ,
ಹಾ ಮಾವ.
ಯಾಕಮ್ಮ ಬೆಚ್ಚ ಬೀಳ್ತಾ ಇದೀಯಾ? ಏನಾಯ್ತು? ಇದೇನು ಮನೇಲಿ ಯಾರೂ ಕಾಣ್ತಾ ಇಲ್ಲ, ಎಲ್ಲ ಎಲ್ಲಿ ಹೋದ್ರು?
ಅತ್ತೆ ಮತ್ತೆ ನಿಮ್ಮ ಮಗ ಲಾಯರ್ ನೋಡ್ಕೊಂಬರಕ್ಕಿಂತ ಹೊರಗೆ ಹೋಗಿದಾರೆ ಮಾವ.
ಹೌದಾ? ಹಾ ಸರಿ. ಅಮ್ಮ ಊರ್ಮಿಳಾ, ಅಮ್ಮ ಊರ್ಮಿಳಾ, ಅಮ್ಮ ನಂದಿನಿ, ಊರ್ಮಿಳಾ ಇಲ್ಲಮ್ಮ?
ಗೊತ್ತಿಲ್ಲ ಮಾವ.
ಏನಮ್ಮ ಹೇಳ್ತಿದ್ಯಾ ನೀನು? ಗೊತ್ತಿಲ್ಲ ಅಂದ್ರೆ ಅರ್ಥ ಏನು? ಮನೇಲೆಲ್ಲ ಸರಿಯಾಗಿ ನೋಡಿದ್ಯಾ?
ಇಡೀ ಮನೆ ಹುಡ್ಕಾಯ್ತು ಮಾವ, ಅರೆ ಅವಳೆಲ್ಲೂ ಕಾಣಿಸ್ತಿಲ್ಲ.
ಏನಾದರೂ ತರಬೇಕು ಅಂತ ಹೊರಗಡೆ ಹೋಗಿರ್ಬೋದಾ? ಕಾಲ್ ಮಾಡಿ ನೋಡ್ಬೇಕಿತ್ತು.
ನೂರ್ ಸತಿ ಕಾಲ್ ಮಾಡ್ದೆ ಮಾವ, ರಿಂಗ್ ಆಗ್ತಿದೆ, ಅರೆ ರಿಸೀವ್ ಮಾಡ್ತಿಲ್ಲ. ಆ ರೌಡಿ ಮನೆ ನುಗ್ಗಿ ಅವಾಂತರ ಮಾಡ ಹೋದ್ಮೇಲೆ ಊರ್ಮಿಳ ಒಂದೇ ಸಮ ಅವ್ನ್ ಯಾರು, ಯಾಕೆ ಬಾವನ್ ಕೊಲ್ಲಕ್ ಬಂದಿದ್ದ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ಲು. ನಾನ್ ಬೇರೆ ನನ್ಗೇನು ಗೊತ್ತಿಲ್ಲ ಅಂದೆ. ಅವಳಿಗೆ ಆ ವಿಚಾರದಲ್ಲಿ ಬೇಜಾರಾಯ್ತು ಅನ್ಸುತ್ತೆ. ಆ ಕಾರಣಕ್ಕೆ ಏನಾದ್ರು ಅವಳು
ಮನೆ ಬಿಟ್ಟು ಹೋಗಿರ್ಬೋದು ಅಂತ ಅನ್ನಿಸ್ತಾ ಇದೆಯಾ?
ಚಾನ್ಸಸ್ ಇದೆ ಅಲ್ವಾ ಮಾವ?
ನೀನು ಹೇಳೋ ಮಾತಲ್ಲೂ ನಿಜ ಇದೆಯಮ್ಮ. ಮೊದಲೇ ಅವಳಿಗೆ ಈ ಮದುವೆ ಇಷ್ಟ ಇರಲಿಲ್ಲ. ಅದರಲ್ಲೂ ನಿಮ್ಮ ಅತ್ತೆ ಆಡೋ ಆಟಗಳನ್ನ ನೋಡೋಕ್ಕಾಗದೆ, ತನ್ನ ಗಂಡ ಕೈದಿ ಅನ್ನೋದನ್ನು ಒಪ್ಕೊಳ್ಳೋಕ್ಕಾಗದೆ ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೇನೋ. ಏನು ಮಾಡ
ಏನ್ ಮಾಡೋದ್ ಮಾವ? ಅತ್ತೆ ಬಂದು ಊರ್ಮಿಳ ಎಲ್ಲಿ ಅಂತ ಕೇಳಿದ್ರೆ ಅವ್ರಿಗೆ ಏನಂತ ಹೇಳೋದು? ಊರ್ಮಿಳ ಇಲ್ಲ, ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಹೇಳಿದ್ರೆ ನನ್ನ ಬದುಕಕ್ ಬಿಡ್ತಾರ ಮಾವ?
ಹೇಳಿ ಸಾಮ್ರಾಟ್, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ನೀನ್ ಕೇಳಿದ ಯಾವ ಪ್ರಶ್ನೆಗೂ ನಾ ಉತ್ತರ ಕೊಡಲ್ಲ.
ಅಲ್ಲ ಸಾಮ್ರಾಟ್.
ಏ ಏನದು ಸಾಮ್ರಾಟ್ ಅಂತ್ಯ? ಆ ಸಾಮ್ರಾಟ್ ಅವರೇ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡು.
ಓ, ನೀವು ರೆಸ್ಪೆಕ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಸರಿ ಯಜಮಾನ್ರೆ, ನಿಮಗ್ ರೆಸ್ಪೆಕ್ಟ್ ಕೊಡದೆ ಇನ್ ಯಾರು ಕೊಡೋಣ ಹೇಳಿ? ಆಯ್ತು, ಪ್ಲೀಸ್ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ನಿಜವಾಗ್ಲೂ ಕೊಲೆಗಾರನಾ?
ಅನುಮಾನ ಇದ್ರೆ ಹೇಳು, ನಿನ್ನನ್ನು ಕೊಂದು ನಾನೇ ಕೊಲೆಗಾರ ಅಂತ ನಿನಗೆ ಕನ್ಫರ್ಮ್ ಮಾಡ್ತೀನಿ.
ಆದರೆ ಏನು ಪ್ರಯೋಜನ? ನಾನು ನಿನ್ ಕೊಂದ ಮೇಲೆ ನಾ ಕೊಲೆಗಾರನೋ ಇಲ್ವೋ ಅಂತ ನಿನಗೆ ಹೇಗೆ ಕನ್ಫರ್ಮ್ ಆಗತ್ತೆ? ಯಾಕೆಂದ್ರೆ ನೀನು ಬದುಕೇ ಇರಲ್ವಲ್ಲ.
ನಿಮ್ಮ ಈ ಉಡಾಫೆ ದುರಾಂಕಾರದ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೊಂದು ಕ್ಲಾರಿಟಿ ಸಿಗ್ತಾ ಇದೆ, ನೀವು ನನ್ನ ಯಾವ ಪ್ರಶ್ನೆಗಳಿಗೂ ಉತ್ತರ ಕೊಡಲ್ಲ ಅಂತ.
ಯಾವುದೇ ಕಾರಣಕ್ಕೂ ಕೊಡಲ್ಲ.
Mister Samrat, sorry mister Samrat mister Samrat mister Samrat mister Samrat mister ಸುಳ್ಳು ಎಷ್ಟೇ ಎತ್ತರಕ್ಕೆ ಏರಿದ್ರು, ಮುಂದೆ ಸಾಗಿದ್ರು ಕೊನೆಗೆ ಗೆಲ್ಲೋದು, ಗೆದ್ದು ಬೀಗೋದು ಸತ್ಯನೇ. ನೀವು ನನ್ನ ಯಾವ ಪ್ರಶ್ನೆಗೆ ಉತ್ತರ ಕೊಡದೆ ಹೋದ್ರೆ ಏನಂತೆ, ಉತ್ತರನ ಎಲ್ಲಿ ಹೇಗೆ ಹುಡ್ಕೋಬೇಕು ಅಂತ ಈ ಊರ್ಮಿಳನ್ಗೆ ಚೆನ್ನಾಗಿ ಗೊತ್ತಿದೆ. ನಾನು ಹುಡ್ಕೋತೀನಿ.
Best of luck. ಆದಷ್ಟು ಬೇಗ ನಿನಗೆ ಉತ್ತರ ಸಿಗ್ಲಿ.
ಸರ್, ನನ್ನ ಗಂಡನ ಮೀಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. ಇವತ್ತು ನಿಮ್ಮಿಂದಾಗಿ ನನ್ನ ಪೇಷಂಟ್ನು ಮೀಟ್ ಮಾಡಿದೆ, ಕಾಯಿಲೆನೂ ಪತ್ತೆ ಹಚ್ಚಿದೆ. ಆದಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡ್ತೀನಿ. ಅವಾಗಲೂ ನಿಮ್ಮ ಸಹಕಾರ ಹೀಗೆ ಇರಲಿ ಸರ್.
ನಿಂತ್ಕೊಳ್ಳಿ. ನನ್ನ ತಲೆ ಕೆಡಿಸಿ ಬದಲಾಯಿಸ್ಬಿಡ್ತೀನೇನೋ ಅನ್ನೋ ನಂಬಿಕೆಯಲ್ಲಿ ಬಂದವಳು ನೀನು. ನೀನಿನ್ನೂ ಎಳೆ ನಿಂಬೆಕಾಯಿ. ನಿನ್ನಿಂದ ಅಂಥದ್ದೇನೂ ಆಗಲ್ಲ. ನಾನು ಬದಲಾಗೋ ಜಾಯಮಾನದವನಲ್ಲ. ನನ್ನನ್ನು ಬದಲಾಯಿಸೋಕೆ ನಿನ್ನ ಕೈಲಾಗಲ್ಲ.
ಬದಲಾಯಿಸ್ತೀನಿ, ಖಂಡಿತವಾಗ್ಲೂ ನಾನು ನಿಮ್ಮನ್ನು ಬದಲಾಯಿಸ್ತೀನಿ. ಇವತ್ತು ನಾನು ನಿಮ್ಗೊಂದು ಮಾತು ಹೇಳ್ಬಿಟ್ಟು ಹೋಗ್ತೀನಿ, ನೆನಪಲ್ಲಿ ಇಟ್ಕೊಳ್ಳಿ. ಮಳೆ ಎಷ್ಟೇ ಜೋರಾಗಿ ಸುರಿದ್ರೂ ಅದು ನಿಲ್ಲುತ್ತೆ. ಹಾಗೆ ಯಾವುದೇ ಸಮಸ್ಯೆ ಎದುರಾದರೂ ಅದಕ್ಕೊಂದು ಕೊನೆ ಅಂತ ಇರುತ್ತೆ. ನಾನು ಅಲ್ಲಿವರೆಗೂ ಕಾಯ್ತೀನಿ, ಕಾದು ನಿಮ್ಮನ್ನ ಬದಲಾಯಿಸೇ ಬದಲಾಯಿಸ್ತೀನಿ. ಪ್ರತಿ ಅನ್ನದ ಅಗಳ ಮೇಲೇನು ತಿನ್ನೋರ್ ಹೆಸರು ಬರ್ದಿರುತ್ತೆ. ನಾನು ತಂದಿರೋ ಊಟ ತಿನ್ನೋ ಅದೃಷ್ಟ ಇವ್ರಿಗಿಲ್ಲ. ಈ ಊಟನ ಬೇರೆ ಯಾರಿಗಾದ್ರೂ ಕೊಟ್ಬಿಡಿ.
ನನಗೂ ಏನೂ ತೋಚ್ತಾ ಇಲ್ಲಮ್ಮ. ಅಲ್ಲ, ಊರ್ಮಿಳ ಹೀಗ್ಯಾಕೆ ಮಾಡ್ತಾ ಇದ್ದಾಳೆ? ಕೊನೆ ಪಕ್ಷ ನಾನು ಈ ಕಾರಣಕ್ಕೆ ಹೊರಗಡೆ ಹೋಗಿದ್ದೀನಿ, ನಾನು ಇಲ್ಲಿದ್ದೀನಿ ಅಂತ ಫೋನ್ ಕಾಲ್ ರಿಸೀವ್ ಮಾಡಿ ಹೇಳಿದಿದ್ರೆ ನಮಗೂ ಮನ್ಸಿಗೆ ಸಮಾಧಾನ ಆಗ್ತಿತ್ತು.
ಮಾವ, ನಾವ್ ಯಾವ್ದಕ್ಕೂ ಊರ್ಮಿಳಾ ಅವ್ರ ಅಪ್ಪ ಅಮ್ಮನ್ಗೆ ಕಾಲ್ ಮಾಡಿ ನೋಡನ್ವಾ? ಅವಳೇನಾದ್ರೂ ಅಲ್ಲಿ ಹೋಗಿದ್ರೆ ಗೊತ್ತಾಗತ್ತಲ್ವಾ?
ಅಲ್ಲಮ್ಮ, ಅವತ್ತು ಅವ್ರ ಅಪ್ಪ ಅಮ್ಮ ಎದುರಿಗೆ ನಿಂತ್ಕೊಂಡು ನಿಮಗೂ ನನಗೂ ಇವತ್ತು ಋಣ ತೀರೋಯ್ತು ಅಂತ ಹೇಳಿದಾಳೆ. ಅಂಥದ್ರಲ್ಲಿ ಅವ್ರ ಮನೆಗೆ ಹೇಗಮ್ಮ ಹೋಗಿರ್ತಾಳೆ?
ಕಾಣ್ದೇ ಇರೋ ದೇವ್ರಿಗಿಂತ ಕಾಟ ಕೂಡ ದೆವ್ವನೇ ಮೇಲು ಅಂತ ಅವಳಿಗನ್ಸಿದ್ರೆ ಅಲ್ಲಿಗೆ ಹೋಗೋಕ್ ಚಾನ್ಸಸ್ ಇರುತ್ತಲ್ವಾ?
ಹಾ, ನಿನ್ನ ಮಾತನ್ನು ಯೋಚನೆ ಮಾಡಬೇಕಾದ್ದೆ. ಇರು ಒಂದು ನಿಮಿಷ, ರಾಮಗೆ ಕಾಲ್ ಮಾಡಿ ನೋಡ್ತೀನಿ.
ರೀ, ಫೋನ್ ಯಾರ್ದು ಅಂತ ನೋಡ್ಬಾರ್ದಾ?
ಸೂರಪ್ಪ ಅವರ ಇವ್ರು ಯಾಕೆ ಕಾಲ್ ಮಾಡ್ತಿದ್ದಾರೆ? ಹೇಳಿ ಅಣ್ಣ.
ಸುಭದ್ರ, ರಾಮಣ್ಣ ಇಲ್ವಮ್ಮ?
ಇಲ್ಲ ಅಣ್ಣ, ಅವರು ಫೋನು ಮನೇಲೆ ಬಿಟ್ಟು ಹೋಗಿದ್ದಾರೆ. ಏನಾದರೂ ವಿಷಯ ತಿಳಿಸೋದಿತ್ತಾ?
ಅವನಿಗೆ ಹೇಳಬೇಕು ಅಂತ ಏನಿಲ್ಲಮ್ಮ, ನಿನ್ನ ಹತ್ರನೂ ಹೇಳ್ಬೋದು.
ಏನು ವಿಷಯ ಅಣ್ಣ?
ಅದು ಅದು ಊರ್ಮಿಳ ಏನಾದರೂ ನಿಮ್ಮನೆಗೆ ಬಂದಿದ್ದಾಳ?
ಇಲ್ವಲ್ಲ ಅಣ್ಣ. ಏಕೆ, ಅವಳ ಮನೇಲಿಲ್ವಾ?
ಅಯ್ಯೋ, ಹಾಗೆಲ್ಲ ಗಾಬರಿ ಆಗುವಂಥದ್ದೇನಿಲ್ಲಮ್ಮ. ಊರ್ಮಿಳ ಹೊರಗೋಗಿದ್ದಾಳೆ, ಅವಳು ಮೊಬೈಲ್ ಬೇರೆ ಸೈಲೆಂಟ್ ಮೂಡಲ್ಲಿದೆ ಅನ್ಸುತ್ತೆ. ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ. ಅದಕ್ಕೆ ನಿಮ್ಮನೆಗೇನಾದರೂ ಬಂದಿದ್ದಾಳ ವಿಚಾರಿಸೋಣ ಅನ್ನೋದಕ್ಕೆ ಕಾಲ್ ಮಾಡಿದೆ ಅಷ್ಟೆ.
ಇಲ್ಲ ಅಣ್ಣ, ಬಂದಿಲ್ಲ.
ಅಲ್ಲಿಗೂ ಬಂದಿಲ್ಲ ಅಂದರೆ ಎಲ್ಲೋ ದೇವಸ್ಥಾನಕ್ಕೆ ಹೋಗಿರ್ತಾಳೆ, ಬರ್ತಾಳೆ ಬಿಡಮ್ಮ.
ನಮಗಂತೂ ಅವಳು ಕಾಲ್ ಮಾಡಲ್ಲ. ಅವಳು ಬಂದರೆ ನೀವೇ ಒಂದು ಕಾಲ್ ಮಾಡಿ ವಿಷಯ ತಿಳಿಸಿ, ನಮ್ಮ ಮನ್ಸಿಗೆ ಸಮಾಧಾನ ಆದರೂ ಆಗುತ್ತೆ.
ಸರಿನಮ್ಮ.
ಊರ್ಮಿಳಾ ಅವ್ರ ಮನೆಗೂ ಹೋಗಿಲ್ಲ ಅಂದ್ಮೇಲೆ ಬೇರೆ ಎಲ್ಲಿ ಹೋಗಿರ್ತಾಳ್ ಮಾವ?
ನನಗೂ ಏನೂ ತೋಚ್ತಾ ಇಲ್ಲಮ್ಮ.
ಅಮ್ಮ, ಯಾರು ಕಾಲ್ ಮಾಡಿದ್ದು? ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದೆಯಾ?
ನಾನೆಲ್ಲಿ ಟೆನ್ಷನಲ್ಲಿದ್ದೀನಿ? ನಾನು ಆರಾಮಾಗೇ ಇದ್ದೀನಲ್ಲ.
ಸುಳ್ಳು ಹೇಳ್ಬೇಡ ಅಮ್ಮ, ಫೋನ್ ಮಾಡಿದ್ದು ಯಾರಂತ ಹೇಳು.
ಅದು ಊರ್ಮಿಳಾ ಅವ್ರ ಮಾವ ಕಾಲ್ ಮಾಡಿದ್ರು ಕಣೆ.
ಏನಂತ ವಿಷಯ?
ಅದು ಶಾಸ್ತ್ರಗಳೆಲ್ಲ ಹಾಗೆ ಬಾಕಿ ಉಳಿದಿದೆ, ಒಂದು ಸಮಯ ನೋಡಿ ಎಲ್ಲ ಮಾಡಿ ಮುಗ್ಸೋಣ ಅಂತ ಹೇಳಕ್ ಕಾಲ್ ಮಾಡಿದ್ರು.
ಇದೇ ವಿಷಯಕ್ಕೆ ಕಾಲ್ ಮಾಡಿದ್ರಾ?
ಹಾಂ, ಹೌದು ಹೌದು.
ಅಮ್ಮನ ಮಾತು ನಡವಳಿಕೆ ಎಲ್ಲ ನೋಡ್ತಿದ್ರೆ ನನ್ನ ಹತ್ರ ಏನೋ ಮುಚ್ಚಿಡ್ತಿದ್ದಾಳೆ ಅನ್ನಿಸ್ತಿದ್ಯಲ್ಲ.
ರಾಣಾ, ನಮ್ಮ ಸಾಮ್ರಾಟ್ ವಿಷಯದಲ್ಲಿ ಪಂಡಿತರು ಹೇಳ್ದಾಗೆಲ್ಲ ನಡೀತಾ ಇದೆ ಅಲ್ವಾ?
ಅಮ್ಮ.
ಅದಕ್ಕೆ ಹೇಳೋದು, ದೊಡ್ಡವ್ರ ಮಾತನ್ನ ಗುರುಗಳ ಮಾತನ್ನ ಕೇಳಬೇಕು ಅಂತ. ಗೊತ್ತಾಯ್ತಾ?
ಹ್ಮ್, ಗೊತ್ತಾಯ್ತಮ್ಮ.
ಹ್ಮ್ ನಾನು ಎಲ್ಲಾದ್ರೂ ಹೊರಗಡೆ ಹೋಗ್ಬಿಟ್ಟು ಬಂದ್ರೆ ಎಲ್ಲಿ ಹೋಗಿದ್ದೆ, ಏನು ಎತ್ತ ಅಂತ ವಿಚಾರಿಸ್ತಿದ್ದ ಯಜಮಾನ್ರು ಏನು ಮಾತಾಡದೆ ಹಾಗೆ ಸುಮ್ಮನೆ ಕೂತಿದ್ದಾರೆ. ಏನ್ ಸರ್, ಏನ್ ನಿಮ್ ಕತೆ?
ಕತೆ ಏನು? ಮಗನ ವಿಷಯಕ್ಕೆ ನಿನ್ನ ಲಾಯರ್ನ ಮೀಟ್ ಮಾಡಕ್ ಹೋಗಿದ್ಯೆ ಅಷ್ಟೇ ತಾನೇ?
ಅಬ್ಬಬ್ಬಬ್ಬಬ್ಬಬ್ಬ, ಪರವಾಗಿಲ್ವೇ, ಸಾಹೇಬ್ರಿಗೆ ಎಲ್ಲ ವಿಷಯ ಗೊತ್ತಿದೆ.
ನಾನೇ ಹೇಳ್ದೆ ಅತ್ತೆ.
ಓ, ತಮ್ಮನ್ನ ನಾನು ಮರ್ತೇ ಬಿಟ್ಟಿದ್ದೆ. ಊರ್ಮಿಳ ಇಲ್ಲಿ? ಏಯ್, ನಾನು ನಿನ್ನೆ ಕೇಳ್ತಾ ಇರೋದು. ನನ್ನ ಪ್ರಶ್ನೆಗೆ ಉತ್ತರ ಕೊಡೋದ್ಬಿಟ್ಟು ಏನ್ ನಿಮ್ಮ ಮಾವನ್ ನೋಡ್ತಾ ಇದ್ಯಾ? ನಿನ್ಗೇನ್ ಬಾಯಿ ಬಿದ್ದೋಗಿದ್ಯಾ?
ರಾಜೇಶ್ವರಿ, ಸೊಸೆ ಆದವಳು ಮಗಳಿಗೆ ಸಮಾನ ಅಂತಾರೆ. ಅಂತವಳ ಹತ್ರ ಹೇಗೆ ಮಾತಾಡಬೇಕು ಹೇಗೆ ಮಾತಾಡಬಾರ್ದು ಅನ್ನೋ ಗೊತ್ತಾಗಲ್ವಾ ನಿನಗೆ?
ಗೊತ್ತಾಗುತ್ತೆ, ಗೊತ್ತಾದ್ರೂ ನಾನು ಹೀಗೆ ಮಾತಾಡೋದು. ಏಯ್, ಎಲ್ಲೇ ಊರ್ಮಿಳ? ಎಲ್ಲಿ ಎಂದೆ?
ರಾಜೇಶ್ವರಿ, ಯಾಕೆ ಕಿರಿಚ್ಕೋತಾ ಇದೀಯಾ? ಊರ್ಮಿಳಾ ಮನೇಲಿಲ್ಲ.